ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನನ್ನ ಹೆಸರು ದೀಪಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫಾರ್ಮುಲಾ ಪ್ರಕಾರ 30 ಸೈಜ್ ಫ್ರಂಟ್ ಪಾರ್ಟ್ ಯಾವ ರೀತಿ ಕಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ. ಈ ವಿಡಿಯೋ ಬಿಗಿನರ್ಸ್ಗೆ ತುಂಬ ಯೂಸ್ ಆಗುತ್ತೆ. ಮತ್ತು ನಾನು ನಿನ್ನೆ ವಿಡಿಯೋದಲ್ಲಿ 30 ಸೈಜು ಫಾರ್ಮುಲಾ ಪ್ರಕಾರ ಬ್ಯಾಕ್ ಪಾರ್ಟ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ಆ ವಿಡಿಯೋ ಒಂದ್ಸಲ ನೋಡಿ. ಆ ವಿಡಿಯೋ ನೋಡಿದರೆ ನಿಮಗೆ ಈ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗಾದರೆ ಮತ್ತೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಮೊದಲೇದಾಗಿ 30 ಸೈಜು ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದಕ್ಕಾಗಿ ಏನೇನು ಮೆಜರ್ಮೆಂಟ್ ಬೇಕಂತ ನೋಡೋಣ ಬನ್ನಿ. ಮೇನ್ ಇಂಪಾರ್ಟೆಂಟ್ ಇರೋದು blouse ಲೆಂತ್. ಬ್ಲೌಸ್ ಲೆಂತ್ ನಾನಿಲ್ಲಿ 13 ಇಂಚ್ ತೊಗೊಂಡಿದ್ದೇನೆ. 13 ಇಂಚ್ ಯಾಕಂತಂದರೆ ಬ್ಯಾಕ್ ಪಾರ್ಟಲ್ಲಿ ರೆಡಿ blouse 12 ಇಂಚ್ ಇತ್ತು, ಅದ್ರಲ್ಲಿ ಪ್ಲಸ್ 1 ಇಂಚ್ ಕೂಡಿಸಿದಾಗ ಅದು 13 ಇಂಚ್ ಆಗಿದೆ. ಅದೇ 13 ಇಂಚ್ ನಾವಿವಾಗ ಫ್ರಂಟ್ ಪಾರ್ಟ್ ಇಡಬೇಕು. ಆನಂತರ ಚೆಸ್ಟ್ 7.5 ಇಂಚು, ನೆಕ್ 2 ಇಂಚು, ಶೋಲ್ಡರ್ 3 ಇಂಚು, ಆರ್ಮೋಲ್ 5.5 ಇಂಚು, ಫ್ರಂಟ್ ನೆಕ್ಕು 6 ಇಂಚ್ ತೊಗೋಬೇಕು ಅಂತ ವೇಸ್ಟ್ 6.25 ಇಂಚ್ ತೊಗೋಬೇಕು. ಮತ್ತು ಟಕ್ಸ್ ಪಾಯಿಂಟ್ 9 ಇಂಚು. ಇಷ್ಟು ಮೆಜರ್ಮೆಂಟ್ ತೊಗೊಂಡ್ರೆ ಸಾಕು. ಇವಾಗ ಇದಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಕೊಳ್ಬೇಕು. ಇದರಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಎಷ್ಟೆಷ್ಟು ಇಂಚ್ ತೊಗೋಬೇಕಂತ ತಿಳಿಸ್ಕೊಡ್ತೇನೆ ನೋಡಿ. ಹಾಗೆ ಮೇನ್ ಇಂಪಾರ್ಟೆಂಟ್ ಇರೋದು blouse ಲೆಂತ್. ಬ್ಲೌಸ್ ಲೆಂತ್ 13 ಇಂಚ್ ತೊಗೊಂಡಿದ್ದೇವೆ. ಇದರಲ್ಲಿ ನಾವು 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು. ಫ್ರಂಟ್ ಪಾರ್ಟು 1.5 ಇಂಚ್ ತೊಗೋಬೇಕು. ಇದನ್ನೆಲ್ಲ ಸೇರಿಸಿದಾಗ 13 ಪ್ಲಸ್ 1.5 ಇಂಚ್ ಕೂಡಿಸಿದಾಗ 14.5 ಇಂಚ್ ಫ್ರಂಟ್ ಪಾರ್ಟ್ ಉದ್ದ ಬ್ಲೌಸ್ ಲೆಂತ್ ಬರುತ್ತೆ. ಆನಂತರ ಚೆಸ್ಟ್ 30 ಎದೆ ಸುತ್ತಳತೆ 4 ಭಾಗ ಮಾಡಿದಾಗ ಅದು 7.5 ಇಂಚ್ ಬರುತ್ತೆ. ಇದರಲ್ಲಿ ನಾವು ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು. ಆನಂತರ ಫ್ರಂಟ್ ಪಾರ್ಟ್ಗಾಗಿ 1 ಇಂಚ್ ಮತ್ತು ಎಕ್ಸ್ಟ್ರಾ ನಾವು ಮಾರ್ಜಿನ್ ತೊಗೋಬೇಕು. ಇದನ್ನೆಲ್ಲ ಕೂಡಿಸ್ಕೊಳ್ಬೇಕು. 7.5 ಪ್ಲಸ್ 1.5 ಪ್ಲಸ್ 1 ಇಂಚ್ ಕೂಡಿಸ್ಬೇಕು. ಈ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಏಕೆ ತೊಗೋಬೇಕು ಅಂತ ನಾನು ನೆಕ್ಸ್ಟ್ ನಿಮ್ಗೆ ತಿಳಿಸ್ತೇನೆ. ಇದನ್ನೆಲ್ಲ ಕೂಡಿಸಿದಾಗ ನಮಗೆ 10 ಇಂಚ್ ಬರುತ್ತೆ. ಹಾಗೆ ನೆಕ್, ಶೋಲ್ಡರು, ಆರ್ಮಲು, ಬ್ಯಾಕು ಮತ್ತು ಫ್ರಂಟು ಸೇಮ್ ಬರುತ್ತೆ. ಇದರಲ್ಲೇನು ಎಕ್ಸ್ಟ್ರಾ ಮಾರ್ಜಿನ್ ಆ್ಯಡ್ ಮಾಡುವ ಅವಶ್ಯಕತೆ ಇಲ್ಲ. ಮತ್ತು ಫ್ರಂಟ್ ನೆಕ್ 6 ಇಂಚ್ ಬರುತ್ತೆ. ಹಾಗೆ ವೇಸ್ಟ್ ನೋಡಿ, ಸೊಂಟದ ಸುತ್ತಳತೆ 4 ಭಾಗ ಮಾಡಿದಾಗ 6.25 ಇಂಚ್ ಬಂದಿದೆ. 6.25 ಇಂಚಲ್ಲಿ ನಾವು ಪ್ಲಸ್ 1.5 ಇಂಚ್ ಅಂತ ಮಾರ್ಜಿನ್ ತೊಗೋಬೇಕು. ಹಾಗೆ ಪ್ಲಸ್ 2 ಇಂಚ್ ಟಕ್ಸ್ಗಾಗಿ ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಳ್ಬೇಕು. ಇದನ್ನು ನಾವೆಲ್ಲ ಇವಾಗ ಕೂಡಿಸ್ಕೊಳ್ಬೇಕು. 6.25 ಇಂಚು ಪ್ಲಸ್ 1.5 ಇಂಚು ಪ್ಲಸ್ 2 ಇಂಚು ಕೂಡಿಸಿದಾಗ ನಮಗೆ ನೋಡಿ 9.75 ಇಂಚ್ ಬರುತ್ತೆ. ಆನಂತರ ನಾವು ಟಕ್ಸ್ ಪಾಯಿಂಟ್ ನೋಡಿ 9 ಇಂಚ್ ಬರುತ್ತೆ. 30 ಎದೆ ಸುತ್ತಳತೆ ಇದ್ದವ್ರಿಗೆ ಟಕ್ಸ್ ಪಾಯಿಂಟ್ 9 ಇಂಚ್ ಬರುತ್ತೆ. ಇದ್ರ ಬಗ್ಗೆನೂ ನಾವು ಒಂದು ವಿಡಿಯೋ ಹಾಕಿದ್ದೇನೆ, ಫಾರ್ಮುಲಾ ಪ್ರಕಾರ ಟಕ್ಸ್ ಪಾಯಿಂಟ್ ಎಷ್ಟು ಬರುತ್ತೆ ಅಂತ. ಆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ಆ ವಿಡಿಯೋನೂ ಒಂದ್ಸಲ ನೀವು ಚೆಕ್ ಮಾಡಿ ನೋಡಿ. ಇವಾಗ ನಾವೆಲ್ಲ ಅಳತೆ ಮಾಡಿದಾಯಿತು ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಾಯಿತು. ಇವಾಗ ನಾವು ಪೇಪರ್ ಕಟಿಂಗ್ ಮಾಡೋಣ ಬನ್ನಿ. ಹಾಗೆ ಬಿಗ್ನರ್ಸು ಈ ರೀತಿ ಮೊದಲೇದಾಗಿ ಒಂದು ಕಾರ್ಡ್ ಶೀಟ್ ತೊಗೊಳ್ಳಿ. ಇದರಲ್ಲಿ ನಾವು 14.5 ಇಂಚು ಮಾರ್ಕ್ ಮಾಡಬೇಕು. ಬ್ಲೌಸ್ ಲೆಂತ್ 14.5 ಇಂಚಿದೆ. 14.5 ಇಂಚು ಮಾರ್ಕ್ ಮಾಡಿ. 14.5 ಇಂಚ್ ಎಲ್ಲಿ ಬರುತ್ತೆ ಅಲ್ಲಿ ಪಾಯಿಂಟ್ ಇಟ್ಟು ಒಂದು ಲೈನ್ ಡ್ರಾ ಮಾಡಿ. ಆನಂತರ ಕಾಜು ಪಟ್ಟಿ ಮತ್ತು ಉಕ್ಸ್ ಪಟ್ಟಿಗಾಗಿ ಅರ್ಧ ಇಂಚ್ ಬಿಡಬೇಕು. ನೋಡಿ, ಈ ರೀತಿ ಅರ್ಧ ಇಂಚು ಬಿಟ್ಟು ಒಂದು ಲೈನ್ ಡ್ರಾ ಮಾಡಬೇಕು.
ಆನಂತರ ನಾವು ಈ ಅರ್ಧ ಇಂಚ್ ಬಿಟ್ಟು ನೆಕ್ ಮಾರ್ಕ್ ಮಾಡಬೇಕು. ನೆಕ್ 2 ಇಂಚ್ ಇಡಿ, ಶೋಲ್ಡರ್ 3 ಇಂಚ್ ಇಡಿ, ಆರ್ಮೋಲ್ 5.5 ಇಂಚ್ ಮಾರ್ಕ್ ಮಾಡಿ, ಅಂತ ಫ್ರಂಟ್ ನೆಕ್ 6 ಇಂಚ್ ಮಾರ್ಕ್ ಮಾಡಿ. ಇದನ್ನೆಲ್ಲ ಇವಾಗ ಸರಿಯಾಗಿ ಅಳತೆ ಮಾಡಿ ಲೈನ್ ಡ್ರಾ ಮಾಡಬೇಕು. ನೀಟಾಗಿ ಲೈನ್ ಡ್ರಾ ಮಾಡಿ. ಮತ್ತೊಮ್ಮೆ ತಿಳಿಸ್ತೇನೆ ನೋಡಿ. ಮೊದಲೇದಾಗಿ ನಾವು ಫ್ರಂಟ್ ಸೈಡು 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ವಿ. ಇವಾಗ ಅರ್ಧ ಇಂಚು ನಾವು ಕಾಜು ಪಟ್ಟಿ ಬಿಡ್ಡಿ ಪಟ್ಟಿಗಾಗಿ ತೊಗೊಂಡಿದ್ದೇವೆ. ಆನಂತರ ನಾವು 7.5 ಇಂಚು ನೋಡಿ ಆರ್ಮೋಲ್ ಸೈಡು ಚೆಸ್ಟ್ ಮಾರ್ಕ್ ಮಾಡಬೇಕು 7.5 ಇಂಚು, ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ಅಂತ 1.5 ಇಂಚ್ ಮಾರ್ಕ್ ಮಾಡಬೇಕು. ಇನ್ನು ಉಳಿದ ಅರ್ಧ ಇಂಚು ನೋಡಿ ಈ ಕಡೆ ಲಾಸ್ಟ್ ಮಾರ್ಕ್ ಮಾಡಿ, ಯಾಕಂದರೆ ಅಲ್ಲಿ ಟಕ್ಸ್ ಬರುತ್ತೆ, ಹಾಗಾಗಿ ಅರ್ಧ ಇಂಚ್ ಮಾರ್ಕ್ ಮಾಡಿ. ಇವಾಗ 1 ಇಂಚು ಚೆಸ್ಟ್ ನಾವು ಎಕ್ಸ್ಟ್ರಾ ಮಾರ್ಜಿನ್ ಕಂಪ್ಲೀಟ್ ಆಯಿತು. ಆನಂತರ ಇದನ್ನೆಲ್ಲ ನೀಟಾಗಿ ಲೈನ್ ಡ್ರಾ ಮಾಡಬೇಕು. ಅಂತ ನಾವು ಫ್ರಂಟ್ ಆರ್ಮೋಲು 1 ಇಂಚ್ ತೊಗೋಬೇಕು. ಇದು ಎಲ್ಲರಿಗೂ ಸೇಮ್ ಬರುತ್ತೆ. 1 ಇಂಚ್ ಮಾರ್ಕ್ ಮಾಡಿ ಆರ್ಮೋಲ್ ಸ್ಕೇಲಿಂದ ನೋಡಿ 1/4 ಇಂಚ್ ಒಳಗಡೆ ಈ ರೀತಿ ಆರ್ಮೋಲ್ ಸ್ಕೇಲ್ ಇಟ್ಟು 1/4 ಇಂಚ್ ಒಳಗಡೆ ಮಾರ್ಕ್ ಮಾಡಬೇಕು. ನೀಟಾಗಿ ಈ ರೀತಿ ಆರ್ಮೋಲ್ ಮಾರ್ಕ್ ಮಾಡಿ ನೋಡಿ. ನಾವು ಅಳತೆ ಮಾಡಿದಾಗ 1/4 ಇಂಚ್ ಒಳಗಡೆ ಬರಬೇಕು. ಇವಾಗ ಸೊಂಟದ ಸುತ್ತ ಅಳತೆ ಮಾಡೋಣ ಬನ್ನಿ. ಸೊಂಟದ ಸುತ್ತ ಅಳತೆ ನಮಗೆ 6.25 ಇಂಚ್ ಬಂದಿದೆ. ಆನಂತರ ನಾವು 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಮಾರ್ಕ್ ಮಾಡಬೇಕು. ಆನಂತರ ನಾವು ನೋಡಿ 2 ಇಂಚ್ ಟಕ್ಸ್ಗಾಗಿ ಮಾರ್ಕ್ ಮಾಡಬೇಕು. ಇದನ್ನೆಲ್ಲ ಈಗ ಸ್ಟ್ರೇಟಾಗಿ ಲೈನ್ ಡ್ರಾ ಮಾಡಿ. ಇಲ್ಲಿ 3 ಲೈನ್ ಬರುತ್ತೆ, ನೋಡ್ಕೊಂಡು ಈ ರೀತಿ ಲೈನ್ ಡ್ರಾ ಮಾಡಿ. ನಾ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಎಕ್ಸ್ಟ್ರಾ ಮಾರ್ಜಿನ್ ಎಲ್ಲ ಲೈನ್ ಡ್ರಾ ಮಾಡಿದ್ದೇನೆ ನಿಮಗೆ ತಿಳಿಯೋದಕ್ಕೋಸ್ಕರ. ಮತ್ತು ಟಕ್ಸ್ ಪಾಯಿಂಟ್ ನೋಡಿ 35 ಸುತ್ತಳತೆ ಇದ್ದವ್ರಿಗೆ 9 ಇಂಚ್ ಬರುತ್ತೆ. 9 ಇಂಚಿಗೆ ಒಂದು ಪಾಯಿಂಟ್ ಮಾರ್ಕ್ ಮಾಡಿ, ಕೆಳಗಡೆ 2.5 ಇಂಚ್ ಮಾರ್ಕ್ ಮಾಡಿ, 2.5 ಇಂಚಿಗೆ ಒಂದು ಲೈನ್ ಡ್ರಾ ಮಾಡಬೇಕು. ನೋಡಿ ಈ ರೀತಿ ಲೈನ್ ಡ್ರಾ ಮಾಡಿ ನೀಟಾಗಿ. ಇದು ಅಷ್ಟೇ ಟಕ್ಸ್ ಲೆಂತ್ ಎಲ್ಲರಿಗೂ 2.5 ಇಂಚೆ ಬರುತ್ತೆ. ಮತ್ತು ಮೇಲ್ಗಡೆ ನಾವು ಈ ರೀತಿ 1 ಇಂಚ್ ಮಾರ್ಕ್ ಮಾಡಬೇಕು. ಇದು ಕ್ರಾಸ್ ಪಟ್ಟಿಗಾಗಿ ಮಾರ್ಕ್ ಮಾಡಬೇಕು. ಇವಾಗ ನಾವು ಫಸ್ಟ್ನೇ ಟಕ್ಸ್ ಮಾರ್ಕ್ ಮಾಡೋಣ ಬನ್ನಿ. ಫಸ್ಟ್ನೇ ಟಕ್ಸ್ 4 ಇಂಚ್ ಬರುತ್ತೆ. ಈ ಅರ್ಧ ಇಂಚ್ ಬಿಟ್ಟ ಮಾರ್ಕ್ ಮಾಡಬೇಕು. 4 ಇಂಚಿಗೆ ಮಾರ್ಕ್ ಮಾಡಿ ಆ ಕಡೆ 1 ಇಂಚು ಈ ಕಡೆ 1 ಇಂಚು ಮಾರ್ಕ್ ಮಾಡಬೇಕು. ಯಾಕಂದರೆ ನಾವು ಟಕ್ಸ್ಗಾಗಿ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ದೇವೆ. ಹಾಗಾಗಿ ಆ ಕಡೆ 1 ಇಂಚು ಈ ಕಡೆ 1 ಇಂಚು ಮಾರ್ಕ್ ಮಾಡಿದರೆ ನಮಗೆ 2 ಇಂಚು ಕಂಪ್ಲೀಟ್ ಆಯಿತು. ಮೇಲ್ಗಡೆ 9 ಇಂಚು ಟಕ್ಸ್ ಇದೆಯಲ್ಲ, ಆ ಮಾರ್ಕಿಗೆ ನೀಟಾಗಿ ಮಾರ್ಕ್ ಮಾಡಿ. ಈ ಟಕ್ಸ್ ಲೆಂತ್ 2.5 ಇಂಚ ಬರುತ್ತೆ, ಎಲ್ಲರಿಗೂ ಸೇಮ್ ಬರುತ್ತೆ. ಹೀಗಾಗಿ ಒಂದು ಲೈನ್ ಡ್ರಾ ಮಾಡಿ ನೀಟಾಗಿ. ಬಿಗಿನರ್ಸ್ ಆಗಿದ್ರೆ ನೀವು ಇದನ್ನೆಲ್ಲ ನೆನಪಿಟ್ಕೊಳ್ಳಿ. ಬ್ಲೌಸ್ನಲ್ಲಿ ಮೇನ್ ಇಂಪಾರ್ಟೆಂಟ್ ಇರುವುದು ಫಸ್ಟ್ ಟಕ್ಸ್, ಅದನ್ನೇ ನೀವು ತಿಳ್ಕೊಳ್ಬೇಕು. ಇವಾಗ ನಾವು ಕ್ರಾಸ್ ಪಟ್ಟಿನ ನೋಡಿ 1 ಇಂಚ್ ಮಾರ್ಕ್ ಮಾಡಿದ್ವಿ ಅಲ್ಲ, ಅಲ್ಲಿಂದ ಸ್ಟ್ರೇಟಾಗಿ ಒಂದು ಲೈನ್ ಡ್ರಾ ಮಾಡಬೇಕು. ಕ್ರಾಸ್ ಪಟ್ಟಿ ಎಷ್ಟೆಷ್ಟು ಇಂಚ್ ಬರುತ್ತೆ ಅಂದರೆ ಈ ಕಡೆ ನೋಡಿ 4 ಇಂಚ್ ಬರುತ್ತೆ, ಆ ಕಡೆ 3 ಇಂಚ್ ಬರುತ್ತೆ. ಈ ಕ್ರಾಸ್ ಪಟ್ಟಿನೂ ಎಲ್ಲರಿಗೂ ಸೇಮ್ ಬರುತ್ತೆ. ಮತ್ತು ನಾವು ಫ್ರಂಟ್ ನೆಕ್ಕು ನೋಡಿ ರೌಂಡ್ ಶೇಪು ನೀಟಾಗಿ ತೆಗಿಬೇಕು. ಈ ಥರ ಆರ್ಮೋಲ್ ಸ್ಕೇಲಿಂದ ರೌಂಡ್ ನೆಕ್ ಶೇಪ್ ತೆಗೀರಿ. ಈಗ ಫಸ್ಟ್ ಟಕ್ಸ್ ಮುಗೀತು. ನಾವಿವಾಗ ಎರಡನೇ ಟಕ್ಸ್ ಮಾರ್ಕ್ ಮಾಡೋಣ ಬನ್ನಿ. ನೋಡಿ ಇವಾಗ 2 ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಬೇಕು. ಈ ರೀತಿ ಮಾರ್ಕ್ ಮಾಡಿ ಆರ್ಮೋಲ್ನಿಂದ ಒಂದು ಲೈನ್ ಡ್ರಾ ಮಾಡಬೇಕು. ಸ್ಟ್ರೇಟ್ ಆರ್ಮೋಲ್ ಸೈಡ್ ನೋಡಿ ಈ ರೀತಿ ಒಂದು ಲೈನ್ ಡ್ರಾ ಮಾಡಿ.
ಒಂದು ಲೈನ್ ಡ್ರಾ ಮಾಡಿದ ನಂತರ ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ ಮಾರ್ಕ್ ಮಾಡಬೇಕು. ಯಾಕಂದರೆ ನಾವು ಟಕ್ಸ್ಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿದ್ದೀವಿ. ಈ ಕಾಲು ಇಂಚ್ ಕಾಲು ಇಂಚ್ ಕೂಡಿಸಿದಾಗ ಅರ್ಧ ಇಂಚ್ ಆಗುತ್ತೆ. ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ ಮಾರ್ಕ್ ಮಾಡಿ ಈ ರೀತಿ ಎರಡು ಲೈನ್ ಡ್ರಾ ಮಾಡಿ ಎರಡನೇ ಟಕ್ಸ್ ಕಂಪ್ಲೀಟ್ ಆಯಿತು. ಇವಾಗ ನಾವು ಮೂರನೇ ಟಕ್ಸ್ ಮಾರ್ಕ್ ಮಾಡೋಣ ಬನ್ನಿ. ಮೂರನೇ ಟಕ್ಸ್ ಅಷ್ಟೇ, ನಾವು ನೋಡಿ ಕ್ರಾಸ್ ಪಟ್ಟಿ ಮತ್ತು ಫ್ರಂಟ್ ನೆಕ್ ಸೆಂಟರ್ನಲ್ಲಿ ಎಷ್ಟು ಬರುತ್ತೆ ಅಷ್ಟು ನೋಡಿ ಈ ರೀತಿ ಟೇಪಿಂದ ಅಳತೆ ಮಾಡಿ ಸೆಂಟರ್ ಟೇಪ್ ಮಡಚಬೇಕು. ಮಡಚಿ ಈ ರೀತಿ ಒಂದು ಮಾರ್ಕ್ ಮಾಡಿ ಈ ಕಡೆಯಿಂದ ನಾವು 2.5 ಇಂಚ್ ತೊಗೋಬೇಕು. ಎಲ್ಲರಿಗೂ ಸೇಮ್ ಬರುತ್ತೆ ಇದು ಟಕ್ಸ್. 2.5 ಇಂಚನೇ ಮಾರ್ಕ್ ಮಾಡಿ 2.5 ಇಂಚಿಗೆ ಒಂದು ಲೈನ್ ಡ್ರಾ ಮಾಡಿದ ನಂತರ ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ ಮಾರ್ಕ್ ಮಾಡಿ. ಮಾರ್ಕ್ ಮಾಡಿದ ನಂತರ ಲೈನ್ ಡ್ರಾ ಮಾಡಿ. ಇದು ಅಷ್ಟೇ, ಎಲ್ಲರಿಗೂ ಈ ಟಕ್ಸ್ ಸೇಮ್ ಬರುತ್ತೆ, 2.5 ಇಂಚನೇ ತೊಗೊಳ್ಬೇಕು. ಮತ್ತು ಇವಾಗ ಮೂರನೇ ಡಾಟ್ ಕಂಪ್ಲೀಟ್ ಆಯಿತು. ಮತ್ತು ನಾವು ಇವಾಗ ನಾಲ್ಕನೇ ಡಾಟ್ ಮಾರ್ಕ್ ಮಾಡೋಣ ಬನ್ನಿ. ನೋಡಿ ಕಡೆ ಫಸ್ಟ್ ಡಾಟಿಂದ ಸ್ಟ್ರೇಟಾಗಿ 1.5 ಇಂಚ್ ಮಾರ್ಕ್ ಮಾಡಿ. ಈ ಡಾಟ್ ಅಳತೆ ಮಾಡಿಡೋಕ್ಕಿಂತ ಮುಂಚೆ ನೋಡಿ ಥರ್ಡ್ ಡಾಟ್ ಎಷ್ಟು ಇಂಚ್ ಡಿಸ್ಟೆನ್ಸ್ ಇದೆ ಅಂತ ನೋಡಬೇಕು, ಚೆಕ್ ಮಾಡಿ. ಇದು 1.5 ಇಂಚ್ ಇದೆ, ಈ ಕಡೆಯೂ ಅಷ್ಟೇ 1.5 ಇಂಚನ್ನ ಮಾರ್ಕ್ ಮಾಡಬೇಕು. ಆನಂತರ ಕ್ರಾಸ್ ಪಟ್ಟಿಯಿಂದ ಮೇಲ್ಗಡೆ 2.5 ಇಂಚಿಗೆ ಮಾರ್ಕ್ ಮಾಡಿ. ಇದು ಅಷ್ಟೇ ಎಲ್ಲರಿಗೂ ಸೇಮ್ ಬರುತ್ತೆ, 2.5 ಇಂಚ್ ಮಾರ್ಕ್ ಮಾಡಬೇಕು. ಆನಂತರ ನಾವು ಒಂದು ಲೈನು ಸ್ಟ್ರೇಟಾಗಿ ಡ್ರಾ ಮಾಡಬೇಕು. ನೋಡಿ ರೀತಿ ನೀಟಾಗಿ ಸ್ಟ್ರೇಟಾಗಿ ಲೈನ್ ಡ್ರಾ ಮಾಡಿ. ಮತ್ತು ಲೈನ್ ಡ್ರಾ ಮಾಡಿದ ನಂತರ ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಮಾರ್ಕ್ ಮಾಡಿ. ಇದು ಅಷ್ಟೇ ಎಲ್ಲ ಡಾಟು ಕಾಲು ಕಾಲು ಇಂಚನೇ ಬರುತ್ತೆ. ಫ್ರೆಂಡ್ಸ್, ಫಾರ್ಮುಲಾ ಪ್ರಕಾರ ಈ 4 ಡಾಟು ತುಂಬ ಸಿಂಪಲ್ ಆಗಿದೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ನ್ಯೂಸ್ ಪೇಪರ್ನಲ್ಲಿ ಈ ರೀತಿ ಡಯಾಗ್ರಾಮ್ ತೆಗೆದು ಇದು ಎಲ್ಲ ಅಳತೆ ಮಾಡಿ ಪ್ರಾಕ್ಟೀಸ್ ಮಾಡಿ ಬಿಗಿನರ್ಸ್ ಆಗಿದ್ದರೆ. ಮತ್ತು ನೀವು ಡಯಾಗ್ರಾಮ್ ತೆಗೆದು ಬುಕ್ಕಿನಲ್ಲಿ ಇಡಿ, ತುಂಬ ಈಸಿ ಆಗುತ್ತೆ. ಹಾಗೆ ಫ್ಯೂಚರ್ನಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಈ ಕಟ್ಟಿಂಗನ್ನು ನೀವು ಆರಾಮಾಗಿ ಕಲಿಬೋದು. ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ಬರುವಂಥ ಎಲ್ಲ ಟೈಲರಿಂಗ್ ವಿಡಿಯೋಗಳನ್ನ ನೋಡಿ ನೀವು ಪ್ರಾಕ್ಟೀಸ್ ಮಾಡಿ. ನೀವು ಮನೆಯಲ್ಲಿ ಕುಳಿತು ಆರಾಮಾಗಿ ಪರ್ಫೆಕ್ಟಾಗಿ blouse cutting ಮಾಡೋದನ್ನು ಕಲಿಬೋದು. ಇವಾಗ ನಾವು ಇದನ್ನು ಕಟ್ಟಿಂಗ್ ಮಾಡಬೇಕು. ಕ್ರಾಸ್ ಪಟ್ಟಿ ಸಪ್ರೇಟ್ ಮಾಡ್ಕೊಳ್ಬೇಕು ಮತ್ತು ಫ್ರಂಟ್ ಪಾರ್ಟ್ ಸಪ್ರೇಟ್ ಮಾಡ್ಕೊಳ್ಬೇಕು. ನೋಡಿ ರೀತಿ ನೀಟಾಗಿ ಕಟ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.